Bigg Boss season ಹನ್ನೆರಡರ ಗ್ರ್ಯಾಂಡ್ ಫಿನಾಲೆ ಇವತ್ತು ನಡೆಯುತ್ತಿದೆ. ಈ ಬಾರಿ ವಿನ್ನರ್ ಆಗೋರು ಯಾರು ಎಂಬ ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ಜೋರಾಗಿ ನಡೆಯುತ್ತಿದೆ. ಶ್ರುತಿ ಒಬ್ಬರನ್ನ ಬಿಟ್ಟರೆ ಇಲ್ಲಿಯವರೆಗೂ ಯಾರು ಕೂಡ ಫಿಮೇಲ್ ವಿನ್ನರ್ ಆಗಿಲ್ಲ. ಆದ್ರೆ ಈ ಬಾರಿ ರಕ್ಷಿತಾ ಶೆಟ್ಟಿ ಫಿಮೇಲ್ ವಿನ್ನರ್ ಆಗಬಹುದಾ ಎಂಬ ಚರ್ಚೆಯು ನಡೆಯುತ್ತಿದೆ. ಹಾಗಾದ್ರೆ ಈ ಬಾರಿ ರಕ್ಷಿತಾ ಶೆಟ್ಟಿ ಗೆಲುವಿನ ನಗೆ ಬೀರುತ್ತಾರಾ? ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಶೆಟ್ಟಿ ಜರ್ನಿ ಹೇಗಿತ್ತು? ರಕ್ಷಿತಾ ಶೆಟ್ಟಿ ಗೆಲುವಿನ ಪ್ಲಸ್ ಪಾಯಿಂಟ್ಸ್ ಏನು, ಮೈನಸ್ ಪಾಯಿಂಟ್ಸ್ ಏನು ಅನ್ನೋದನ್ನ ನೋಡೋಣ ಬನ್ನಿ. Yes, Bigg Boss Kannada season ಹನ್ನೆರಡರ ಕಾರ್ಯಕ್ರಮದಲ್ಲಿ ಮೊದಲ ದಿನವೇ ಔಟ್ ಆದವರು ರಕ್ಷಿತಾ ಶೆಟ್ಟಿ. ಅವತ್ತೇ ರಕ್ಷಿತಾ ಶೆಟ್ಟಿ ಬಗ್ಗೆ ವೀಕ್ಷಕರಲ್ಲಿ ಸಿಂಪತಿ ಕ್ರಿಯೇಟ್ ಆಗಿತ್ತು. ಮೊದಲ ವೀಕೆಂಡ್ ನಲ್ಲಿ ರಕ್ಷಿತಾ ಶೆಟ್ಟಿ ಕಮ್ ಬ್ಯಾಕ್ ಮಾಡಿದರು. ಅಲ್ಲಿಂದ ರಕ್ಷಿತಾ ಶೆಟ್ಟಿ ಹಿಂತಿರುಗಿ ನೋಡಲಿಲ್ಲ. ಆರಂಭದಲ್ಲಿ ರಕ್ಷಿತಾ ಶೆಟ್ಟಿ ಅವರನ್ನ ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ಟಾರ್ಗೆಟ್ ಮಾಡಿದರು. ಗೆಜ್ಜೆ ಮ್ಯಾಟರ್ ನಲ್ಲಿ ರಕ್ಷಿತಾ ಶೆಟ್ಟಿ ಅವರನ್ನ ಬಕ್ರಾ ಮಾಡಲು ಮುಂದಾದರು. ಈ ಘಟನೆಯಲ್ಲಿ ರಕ್ಷಿತಾ ಶೆಟ್ಟಿ ಮೇಲೆ ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ಇಲ್ಲ ಸಲ್ಲದ ಪದಗಳನ್ನ ಬಳಸಿದ್ದರು. ಅದು ಅಶ್ವಿನಿ ಗೌಡ ಮತ್ತು ಜಾಹ್ನವಿಗೆ ಬಹುದೊಡ್ಡ ಹೊಡೆತ ಬಿತ್ತು. ಇದೇ ಘಟನೆಯಿಂದ ರಕ್ಷಿತಾ ಶೆಟ್ಟಿಗೆ ದೊಡ್ಡ ಮಟ್ಟದಲ್ಲಿ ಸಿಂಪತಿ ಕ್ರಿಯೇಟ್ ಆಯಿತು. ಇನ್ನು ರಕ್ಷಿತಾ ಶೆಟ್ಟಿಗೆ ಕನ್ನಡ ಭಾಷೆ ಸರಿಯಾಗಿ ಬರಲ್ಲ. ಆದರೂ ಕೂಡ ಇಡೀ ಸೀಸನ್ ನಲ್ಲಿ ಕನ್ನಡ ಭಾಷೆಯನ್ನ ಮ್ಯಾನೇಜ್ ಮಾಡಿದ್ದಾರೆ. ವಾರದ ದಿನಗಳಲ್ಲಿ ರಕ್ಷಿತಾ ಶೆಟ್ಟಿ ಕನ್ನಡ ಕೊಂಚ ಚೆನ್ನಾಗಿಯೇ ಇದ್ದರೂ ವೀಕೆಂಡ್ ನಲ್ಲಿ ಕಿಚ್ಚ ಸುದೀಪ್ ಮುಂದೆ ರಕ್ಷಿತಾ ಶೆಟ್ಟಿಗೆ ಬಾಯಿ ಬರುತ್ತಿರಲಿಲ್ಲ. ಇದು ಒಂದು ರೀತಿಯಲ್ಲಿ ಮೈನಸ್ ಪಾಯಿಂಟ್ ಆಯಿತು. ಇನ್ನು ನಾಮಿನೇಷನ್ ಗಳಲ್ಲಾಗಲಿ, ಕಳಪೆ ಕೊಡುವುದರಲ್ಲಾಗಲಿ, ಮತ್ತಿನ್ಯಾವುದೇ ಆಗಲಿ ರಕ್ಷಿತಾ ಶೆಟ್ಟಿ ಸರಿಯಾದ ಕಾರಣಗಳನ್ನ ಕೊಡುತ್ತಿರಲಿಲ್ಲ. ಸುಖ ಸುಮ್ಮನೆ ಕೆಲವರನ್ನ ಟಾರ್ಗೆಟ್ ಮಾಡಿದ್ದು ಬಹುದೊಡ್ಡ ಮೈನಸ್ ಪಾಯಿಂಟ್. ಇನ್ನು ಕಾರಣವೇ ಇಲ್ಲದೆ ಮಾಳು ನಿಪನಾಳ ಪರವಾಗಿ ರಕ್ಷಿತಾ ಶೆಟ್ಟಿ ಸದಾ ಬ್ಯಾಟ್ ಬೀಸುತ್ತಿದ್ದರು. ಮಾಳು ಪರ ವಹಿಸುವುದಕ್ಕೂ ರಕ್ಷಿತಾ ಶೆಟ್ಟಿ ಕಾರಣ ಕೊಟ್ಟಿರಲಿಲ್ಲ. ಇನ್ನು ರಕ್ಷಿತಾ ಶೆಟ್ಟಿ ಹಠದ ಸ್ವಭಾವದ ಹುಡುಗಿ. ಇಂಥವರೇ ನಾಮಿನೇಟ್ ಆಗಬೇಕು, ಇಂಥವರೇ ಸೇಫ್ ಆಗಬೇಕು ಅಂತ ಕೆಲವೊಮ್ಮೆ ಹಠ ಹಿಡಿದಿದ್ದರು. ಆದರೆ ಅದಕ್ಕೂ ಸರಿಯಾದ ಕಾರಣ ಕೊಡುವಲ್ಲಿ ವಿಫಲರಾದರು. ಇನ್ನು gilli ಹಾಗೂ ರಘು ಮೇಲೆ ರಕ್ಷಿತಾ ಶೆಟ್ಟಿ ಪೊಸೆಸಿವ್ ಆಗಿದ್ದರು. gilli ಜೊತೆ ಕಾವ್ಯ ಕ್ಲೋಸ್ ಆಗಿರೋದು, ಹಾಗೆ ರಘು ಪಕ್ಕ ರಾಶಿಕಾ ಕೂತಾಗ ರಕ್ಷಿತಾ ಶೆಟ್ಟಿ ಸಹಿಸುತ್ತಿರಲಿಲ್ಲ. ಇದೇ ಕಾರಣಕ್ಕೆ ಕಾವ್ಯ ಹಾಗೂ ರಾಶಿಕಾ ಶೆಟ್ಟಿ ರಕ್ಷಿತಾ ಶೆಟ್ಟಿ ಅವರ ಹಿಟ್ ಲಿಸ್ಟ್ ನಲ್ಲಿದ್ದರು. ಕಾವ್ಯನ ನಾಮಿನೇಟ್ ಮಾಡಲು, ಕಾವ್ಯನ ಟಾಸ್ಕ್ ನಲ್ಲಿ ಸೋಲಿಸಲು ರಕ್ಷಿತಾ ತುಂಬಾ ಪ್ರಯತ್ನಿಸಿದ್ದರು. ಆದರೆ ಅದು ಸಾಧ್ಯವಾಗಲಿಲ್ಲ. ಇನ್ನು ಧ್ರುವಂತ್ ಕಂಡ್ರೆ ರಕ್ಷಿತಾ ಶೆಟ್ಟಿಗೆ ಆಗ್ಬರ್ತಿರ್ಲಿಲ್ಲ. ಧ್ರುವಂತ್ ಜೊತೆ ರಕ್ಷಿತಾ ಜಟಾಪಟಿ ಸದಾ ನಡೆಯುತ್ತಿತ್ತು. ಸೀಕ್ರೆಟ್ ರೂಮ್ ನಲ್ಲಿ ಧ್ರುವಂತ್ ಹಾಗೂ ರಕ್ಷಿತಾ ಗೇಮ್ ಪ್ಲಾನ್ ಜಗಳ ಹೈಲೈಟ್ ಆಗಿತ್ತು. ಅತ್ತ ರಘುಗೆ ರಕ್ಷಿತಾ ಶೆಟ್ಟಿ ಅಣ್ಣನ ಸ್ಥಾನ ನೀಡಿದ್ದರು. ಒಮ್ಮೆ ರಕ್ಷಿತಾ ಶೆಟ್ಟಿ ಮುಗ್ದೆ ಅಂತ ಅನಿಸಿದರೆ ಇನ್ನೊಮ್ಮೆ ಅಟೆನ್ಷನ್ ಸೀಕರ್, ಕ್ಯಾಲ್ಕುಲೇಟಿವ್ ಅಂತ ಅನಿಸಿದ್ದು ಕೂಡ ಇದೆ. ಎಲ್ಲರಿಗೂ ಅಡುಗೆ ಮಾಡುತ್ತಾ ಮನೆ ಕೆಲಸ ಮಾಡುತ್ತಿದ್ದ ರಕ್ಷಿತಾ ಶೆಟ್ಟಿ ಸದಾ ಲವಲವಿಕೆಯಿಂದ ಇದ್ದದ್ದು ಬಹುದೊಡ್ಡ ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ನನ್ನ ಫ್ಯಾನ್ಸ್ ನನ್ನನ್ನ ಗೆಲ್ಲಿಸ್ತಾರೆ ಅಂತ ಸದಾ ಹೇಳುತ್ತಿದ್ದವರು ರಕ್ಷಿತಾ ಶೆಟ್ಟಿ. ಇನ್ನು ರಘುನ ನಾಮಿನೇಟ್ ಮಾಡಿ ನನ್ನ ಜನ ನಿಮ್ಮನ್ನ ಉಳಿಸ್ತಾರೆ ಎಂದಿದ್ದವರು ಇದೇ ರಕ್ಷಿತಾ ಶೆಟ್ಟಿ. ಆತ್ಮವಿಶ್ವಾಸ ಪ್ಲಸ್ ಪಾಯಿಂಟ್. ಆದ್ರೆ ರಕ್ಷಿತಾ ಶೆಟ್ಟಿ ಅವರಲ್ಲಿ ಕೆಲವೊಮ್ಮೆ ಓವರ್ ಕಾನ್ಫಿಡೆನ್ಸ್ ಕಾಣಿಸಿದ್ದು ಕೂಡ ಇದೆ. ಪಟಪಟ ಅಂತ ಮಾತನಾಡುವ ಪಟಾಕಿ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಗೆಲ್ತಾರ ಅಂತ ತಿಳ್ಕೊಳ್ಳೋದಕ್ಕೆ ಇನ್ನು ಕೆಲವೇ ಕ್ಷಣ ಕಾದು ನೋಡಬೇಕಿದೆ. ಈ ಸಮಯದಲ್ಲಿ ಸ್ಪರ್ಧಿಗಳ ಮೇಲಿನ ಕ್ರೇಜ್ ಕೂಡ ಅಭಿಮಾನಿಗಳಲ್ಲಿ ಹೆಚ್ಚಾಗಿದೆ. ಇದೀಗ ರಕ್ಷಿತಾ ಶೆಟ್ಟಿಯವರ ನಗುವನ್ನು fans power star Puneeth Rajkumar ಅವರ ನಗುವಿಗೆ ಹೋಲಿಕೆ ಮಾಡಿದ್ದಾರೆ. ಎಸ್, ಬಿಗ್ ಬಾಸ್ ಮನೆಯಲ್ಲಿರುವ ಸ್ಪರ್ಧಿಗಳಲ್ಲಿ ಈ ಬಾರಿ ಹೆಚ್ಚು ಗಮನ ಸೆಳೆದ ಸ್ಪರ್ಧಿ ಅಂದ್ರೆ ಅದು gilli ಮತ್ತು ರಕ್ಷಿತಾ ಶೆಟ್ಟಿ. ರಕ್ಷಿತಾ ಶೆಟ್ಟಿ ಆರಂಭದಲ್ಲಿ ತಮ್ಮ ವ್ಲಾಗ್ ನಿಂದಾಗಿ ನೆಗೆಟಿವ್ ಪ್ರಚಾರದಿಂದಲೇ ಮನೆಯೊಳಗೆ ಕಾಲಿಟ್ಟವರು. ಇದೀಗ ಕರ್ನಾಟಕ ಮಂದಿ ಮೆಚ್ಚಿಕೊಂಡಿರುವ ಸ್ಪರ್ಧಿಯಾಗಿ ಮೋಸ್ಟ್ ಫೇವರೇಟ್ ಕಂಟೆಸ್ಟೆಂಟ್ ಆಗಿ ಹೊರಹೊಮ್ಮುತ್ತಿದ್ದಾರೆ. ಜನರು ರಕ್ಷಿತಾ ಮುಗ್ಧತೆಯನ್ನು, ಯಾವುದೇ ಕಪಟ ಇಲ್ಲದ ನೇರ ಮಾತುಗಳನ್ನು ಜನರು ಇಷ್ಟಪಡುತ್ತಿದ್ದಾರೆ. ಜೊತೆಗೆ ಎಲ್ಲರೊಂದಿಗೆ ಬೆರೆಯುವ ರೀತಿ, ಜೀವನದ ಬಗ್ಗೆ ಹೇಳುವಂತಹ ಮಾತುಗಳು ವೀಕ್ಷಕರಲ್ಲಿ ಭಾರಿ ಕುತೂಹಲವನ್ನ ಮೂಡಿಸಿದೆ. ಹಾಗಾಗಿಯೇ ಜನರು ರಕ್ಷಿತಾ ಶೆಟ್ಟಿಯನ್ನು ತುಂಬಾನೇ ಇಷ್ಟಪಡ್ತಾರೆ. ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ರಕ್ಷಿತಾ ಅವರ ನಗುವನ್ನು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಮುಗ್ಧ ನಗುವಿನೊಂದಿಗೆ ಹೋಲಿಕೆ ಮಾಡಿದ್ದು, ಇಬ್ಬರದ್ದು ಒಂದೇ ರೀತಿಯ ನಗು. ಆ ನಗುವಿನಲ್ಲಿ ಯಾವುದೇ ಕಪಟ ಮೋಸ ಇಲ್ಲ. ಇಂತಹ ನಿಷ್ಕಲ್ಮಶ ನಗು ನೋಡೋಕೆ ಸಿಗುವುದೇ ಅಪರೂಪ ಎಂದು ಹೇಳಿದ್ದಾರೆ. ಇನ್ನು ಹೆಚ್ಚಿನ ಅಭಿಮಾನಿಗಳು ರಕ್ಷಿತಾಗೆ ನಿಮ್ಮ ನಗು ಅಪ್ಪುವಿನಂತೆ ಇದೆ, ಬಿಗ್ ಬಾಸ್ ಮನೆಯಿಂದ ಹೊರಬಂದ ಮೇಲೆ ನೀವು ಅವರಂತೆ ಸಮಾಜ ಸೇವೆ ಮಾಡಿ ಎಂದಿದ್ದಾರೆ. ಇನ್ನು ಕೆಲವರು ರಕ್ಷಿತಾ ಈಗಾಗಲೇ ಜನಸೇವೆ ಮಾಡುತ್ತಾ ಬಂದಿದ್ದಾರೆ, ಅವರು ಬೆಸ್ಟ್, ಈ ಸಲ ವಿನ್ನರ್ ಅವರೇ ಎನ್ನುತ್ತಿದ್ದಾರೆ. ರಕ್ಷಿತಾ ಅನ್ನೋದು ಬರೀ ಒಂದು ಹೆಸರಲ್ಲ, ಅದು ಸ್ವಾಭಿಮಾನದ ಪ್ರತಿಬಿಂಬ. ಬಿಗ್ ಬಾಸ್ ಮನೆಯ ರಾಜಕುಮಾರಿ, ಬ್ಲಾಗಿಂಗ್ ನಲ್ಲೇ ಸಾಧನೆ ಮಾಡಿ ಕನ್ನಡ ಕಲಿತು ಕರ್ನಾಟಕದ ಜನರ ಮನಸ್ಸನ್ನ ಸೂರೆಗೈದ ಬಿಗ್ ಬಾಸ್ ಮನೆಯ ಏಕೈಕ ಮಹಿಳಾ ಸ್ಪರ್ಧಿ ರಕ್ಷಿತಾ. ಈ ಬಾರಿ ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾನೇ ವಿನ್ನರ್ ಆಗಿ ಹೊರಹೊಮ್ಮಲಿ ಎಂದು ಹಾರೈಸಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅಂತ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಬಹುದು.